ನಮಸ್ತೆ ಸ್ನೇಹಿತರೆ, ಇವತ್ತು ನಿರುದ್ಯೋಗದ ಬಗ್ಗೆ ಮಾತಾಡೋಣ. ನಿರುದ್ಯೋಗ ಸಮಸ್ಯೆ ತುಂಬ ದೊಡ್ಡ ಮಟ್ಟದಲ್ಲಿದೆ. ಅದರಲ್ಲೂ ಈ ITI diploma ಮಾಡೋರಿಗಂತೂ ತುಂಬಾ ದೊಡ್ಡ ಸಂಖ್ಯೆಯಲ್ಲಿ ಅನ್ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಗಿದೆ. ಇದ್ರ ಬಗ್ಗೆ ಶಾಲಾ ಶಿಕ್ಷಕರಾದ ನಾವೆಲ್ಲರೂ ಥಿಂಕ್ ಮಾಡಬೇಕು. ನೋಡಿ, ಇವತ್ತು ಕೆಲಸಗಳು ಖಾಲಿ ಇಲ್ಲ ಅನ್ನೋ ರೀಸನ್ಗೆ ಅನ್ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಗಿಲ್ಲ. ಸೊ ಯಾವ ಕಂಪ್ನಿಗಳಲ್ಲಿ ಕೆಲಸ ಖಾಲಿ ಇಲ್ಲ ಅಥವಾ ಯಾವ ಕಂಪ್ನಿ ಕೆಲಸಗಳು ಖಾಲಿ ಇದೆ ಅನ್ನೋದು ಮಾಹಿತಿಗಳನ್ನ ಸರಿಯಾಗಿ ಜನಗಳಿಗೆ ಸಿಗ್ತಿಲ್ಲ. ಇದನ್ನು Samagra ರೀಚ್ ಮಾಡೋ ಪ್ರಯತ್ನವನ್ನು ಮಾಡ್ತಿದ್ದೆ. ಇವತ್ತು ITI ಮತ್ತು ಡಿಪ್ಲೊಮೊ ಅಥವಾ ಟೆಕ್ನಿಕಲ್ ಕೋರ್ಸ್ಗಳನ್ನ ಮಾಡ್ತಕ್ಕಂಥ ಹುಡುಗರುಗಳು ತುಂಬ ಬಡತನದಿಂದ ಬಂತಕ್ಕಂಥ ಹುಡುಗರುಗಳು. ಸೊ ಬೇಗ ಕೆಲಸಕ್ಕೆ ಸೇರಿಕೊಂಡು ಅಪ್ಪ ಅಮ್ಮನ ಕಷ್ಟ ಕಾಲಗಳಿಗೆ ಆಗಬೇಕು ಅನ್ನೋ ಕಾನ್ಸೆಪ್ಟಲ್ಲಿ ಈ ಕೋರ್ಸ್ಗಳನ್ನ ಮಾಡ್ತಿರ್ತಾರೆ. ಬಟ್ ತುಂಬ ಸಮಸ್ಯೆಗಳಿದೆ. ಇವ್ರನ್ನೆಲ್ಲ ಕಾಂಟ್ರಾಕ್ಟಲ್ಲಿ ದುಡಿಸ್ಕೊತಾರೆ ಒಂದು ವರ್ಷ 2 ವರ್ಷ. ಸೊ ಅದಾದಮೇಲೆ ಕೇಳೋರೇ ಇಲ್ಲ. ಮೊದಲೇ ಬಡತನದಿಂದ ಬಂದಿರತಕ್ಕಂಥ ಹುಡುಗರುಗಳು ಇವ್ರುಗಳು. ಸೊ ITI ಮಾಡಿಕೊಂಡು ಬೇಗ job ಸೇರಿಕೊಂಡು ಫ್ಯಾಮಿಲಿ ಕಮಿಟ್ಮೆಂಟ್ಗಳಿಗೆ ಜೊತೆಗೆ ನಿಂತ್ಕೋಬೇಕು ಅನ್ನೋ ಡ್ರೀಮ್ ಇಟ್ಕೊಂಡು ಬಂದಿರ್ತಾರೆ. ಬಟ್ ಇವ್ರುಗಳೆಲ್ಲ ಒಂದು ಪರ್ಟಿಕ್ಯುಲರ್ ಆಗಿ job ಸೆಕ್ಯೂರ್ ಇಲ್ಲ. ಒಂದು ವರ್ಷ 2 ವರ್ಷ ಆದಮೇಲೆ ಕೆಲಸ ಮಾಡ್ತಾರೆ, ಕಾಂಟ್ರಾಕ್ಟಲ್ಲಿ ಇಂಟರ್ನ್ಶಿಪ್ಪು ಅಪ್ರೆಂಟಿಶಿಪ್ಪು ಅಂತೇಳಿ ಮಾಡ್ತಾರೆ. ಆಫ್ಟರ್ that ಇವ್ರು ಕೇಳೋರೇ ಇರಲ್ಲ ಅಂತ. ಮತ್ತು ಆಮೇಲೆ ಎಲ್ಲಿ ಸೇರ್ಕೋಬೇಕು, ಯಾವ ಕಂಪ್ನಿಗಳು ಸೇರ್ಕೋಬೇಕು ಅನ್ನೋದೇ ಇವರಿಗೆ ದೊಡ್ಡ ತಲೆನೋವಾಗಿರುತ್ತೆ. ಸೊ ಗೌರ್ಮೆಂಟ್ ಸಂಸ್ಥೆಗಳಾಗಿರ್ಬೋದು ಅಥವಾ ಎಜುಕೇಷನ್ ಇನ್ಸ್ಟಿಟ್ಯೂಷನಲ್ಲಿ ವರ್ಕ್ ಮಾಡ್ತಕ್ಕಂಥ ಲೆಕ್ಚರ್ಸ್ಗಳಾಗಿರ್ಬೋದು, ದಯವಿಟ್ಟು ಈ ಕಡೆ ಗಮನ ಕೊಡಿ. ಸೊ ನಾವುಗಳೆಲ್ಲ ಸೇರಿ ಈ ಥರ ಹುಡುಗರುಗಳಿಗೆ ಒಂದು ಅಪರ್ಚುನಿಟಿಗಳನ್ನ ಕ್ರಿಯೇಟ್ ಮಾಡ್ಕೊಡೋಣ. ಅಟ್ಲೀಸ್ಟ್ ಕಾಂಟ್ರಾಕ್ಟಲ್ಲಿ ಮಾಡಿದ್ರೂ ಕೂಡ ಅದು ಮುಗಿದ ಮೇಲೆ ಯಾವ ಕಂಪ್ನಿಗಳಲ್ಲಿ ಇವ್ರನ್ನ ತಗೋತಾರೆ ಅನ್ನೋದನ್ನು ಒಂದು ಕಡೆ ಕಂಪ್ನಿ ಡೀಟೇಲ್ಸ್ಗಳನ್ನ ಹಾಕಿ. ಸೊ Samagra ಇವತ್ತಿನ ದಿನ ತನ್ನದೇ ಆದ ಅಪ್ಲಿಕೇಶನ್ನ ಕ್ರಿಯೇಟ್ ಮಾಡಿದೆ. ಈ ನೂರಾರು ಕಂಪ್ನಿಗಳಲ್ಲಿ ಯಾವುದೇ ಕಂಪ್ನಿಗಳ ಕೆಲಸ ಖಾಲಿ ಇದ್ರೂ ಪ್ರತಿಯೊಂದು ಮನೆಗೆ ರೀಚ್ ಮಾಡೋ ಪ್ರಯತ್ನಗಳನ್ನ ಮಾಡ್ತಾ ಇದ್ದೀವಿ. ಈ Samagra ಆ್ಯಪ್ ಲಿಂಕ್ಗಳನ್ನ ನಾನು ಕೆಳಗಡೆ ಹಾಕಿರ್ತೀನಿ, ದಯವಿಟ್ಟು ಅದನ್ನು ಇನ್ಸ್ಟಾಲ್ ಮಾಡಿಸಿ ನಿಮ್ಮ ಹುಡುಗರುಗಳಿಗೂ ಹೇಳಿ. ಈಗ ಮಾಡೋದ್ರಿಂದ ಬೆಂಗಳೂರು ಇರ್ತಕ್ಕಂಥ ಕಂಪ್ನಿಗಳಾಗಿರ್ಬೋದು ಅಥವಾ karnataka ದಲ್ಲಿ ಇರ್ತಕ್ಕಂಥ ದೊಡ್ಡ ದೊಡ್ಡ ಸಿಟಿಗಳಿರೋ ಕಂಪ್ನಿಗಳ ಡೀಟೇಲ್ಸ್ಗಳನ್ನ ಅಲ್ಲಿ ಗ್ರೂಪಲ್ಲಿ ಹಾಕ್ತಾ ಹೋಗ್ತೀವಿ. ಇವನ್ ಅಲ್ಲಿ ಫೋನ್ ನಂಬರ್ಸ್ಗಳು, ಕಂಪ್ನಿ ನೇಮು ಮತ್ತು ಅಡ್ರೆಸ್ಗಳನ್ನ ಕೊಟ್ಟಾಗ ಏನಾಗುತ್ತೆ, ಆಲ್ಮೋಸ್ಟ್ ಕಂಪ್ನಿಗಳದ್ದು ಡೀಟೇಲ್ಸ್ಗಳು ಪ್ರತಿಯೊಬ್ಬ ಸ್ಟೂಡೆಂಟ್ಸ್ಗಳು ಸಿಕ್ತಂಗೆ ಆಗುತ್ತೆ. ಅವರೆಲ್ಲ ಕಾಂಟ್ರಾಕ್ಟ್ ಬೇಸಲ್ಲಿ ದುಡಿದ್ರೂ ಕೂಡ ನೆಕ್ಸ್ಟ್ ಎಲ್ಲಿ ಹೋಗಬೇಕು ಅನ್ನೋದೊಂದು ಅಪರ್ಚುನಿಟಿ ಕ್ರಿಯೇಟ್ ಆಗುತ್ತೆ. ಇದಕ್ಕೊಂದು ದೊಡ್ಡ HR ಅಸೋಸಿಯೇಷನ್ಗಳು ಸೇರಿಕೊಂಡು, ಸ್ನೇಹಿತರುಗಳು ಸೇರಿಕೊಂಡು karnataka ದಲ್ಲಿ ಹುಡುಗರುಗಳಿಗೆ ಕೆಲಸಗಳು ಸಿಗಬೇಕು, ಅದರಿಂದ ಯಾವುದೇ ರೀತಿ ಪ್ರಾಬ್ಲಮ್ ಆಗಬಾರ್ದು ಅಂತೇಳಿ ಈ Samagra ಆ್ಯಪ್ಗಳನ್ನ ಮಾಡಿದ್ದೀವಿ. ITI college ಆಗಿರ್ಬೋದು ಅಥವಾ ಡಿಪ್ಲೊಮಾ ಕಾಲೇಜಲ್ಲಾಗಿರ್ಬೋದು, ದಯವಿಟ್ಟು ಶಿಕ್ಷಕರುಗಳು ಇದ್ರ ಬಗ್ಗೆ ಗಮನ ಕೊಡಿ. Samagra ಒಂದ್ಸಲಿ ಕಾಲ್ ಮಾಡಿ ಇದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ. ಝೂಮ್ ಮೀಟಿಂಗ್ಗಳು ಕೂಡ ಮಾಡ್ತಾಯಿದ್ದೀವಿ. ಸೊ ಇದೀಗೆ ಮುಂದುವರಿಯುತ್ತೆ. ನಿರುದ್ಯೋಗ ಸಮಸ್ಯೆಗೆ ಆದಷ್ಟು ಎಲ್ಲರೂ ಸೇರಿ ಒಂದು ಸೊಲ್ಯೂಷನ್ ಕಂಡುಹಿಡಿತಾ ಹೋಗೋಣ. Thank you so much.